ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಇವತ್ತು ಬೆಳಗ್ಗೆ ಮಗನ ಸ್ಕೂಲಿಗೆ ಡ್ರಾಪ್ ಮಾಡಿ ಡೈರೆಕ್ಟಾಗಿ ನಾವು ಹೋಗ್ತಾ ಇರೋದು ಎಲ್ಲಿಗೆ ಏನು ಅಂತ ನೀವು ಕೂಡ ವ್ಲಾಗಲ್ಲಿ ನೋಡ್ಬೋದು. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಅಥವಾ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ನನಗೆ ಕೋಇನ್ಸಿಡೆನ್ಸ್ ಅನಿಸಿದ್ದೇನು ಅಂತ ಹೇಳಿದ್ರೆ, ನಾವು ಯಾವ ಒಂದು ಜಾಗಕ್ಕೆ ಹೋಗಬೇಕು ಅಂತ ಹೇಳಿ ಆ ಟ್ರೈನ್ ಟಿಕೆಟ್ನ ಬುಕ್ ಮಾಡೋಕ್ಕೆ ಬಂದ್ವಿ ಅಲ್ವಾ, ಆ ಒಂದು ದೇವ್ರ ಪೋಸ್ಟರ್ನ ಇವತ್ತು ಬರಬೇಕಾದ್ರೆ ಆಟೋದಲ್ಲಿ ನೋಡಿದ್ವಿ, ಆಟೋ ಮೇಲೆ. ಸೊ ಅದೊಂಥರ ನನಗೆ ಕೋಇನ್ಸಿಡೆನ್ಸ್ ಅಂತ ಅನಿಸ್ತು ಆ್ಯಂಡ್ ಖುಷಿ ಕೂಡ ಆಯಿತು. Because ನಾವು ತುಂಬ ಓಡಾಡ್ತಿರ್ತೀವಿ, ನಾವು ನೋಡಿದ್ದು ಫಸ್ಟ್ ಟೈಮ್ ಆ ಒಂದು ಪೋಸ್ಟರ್ನ ಆ ದೇವ್ರದ್ದು ಆಟೋ ಮೇಲೆ. ಸೊ ಅದೊಂಥರ ಕೋಇನ್ಸಿಡೆನ್ಸ್ ಅಂತ ಅನ್ನಿಸ್ತು ನಮಗೆ. ಆ್ಯಂಡ್ ಫೈನಲಿ ಬಂದ್ವಿ ರೈಲ್ವೆ ಸ್ಟೇಷನ್ ಹತ್ರ. ಸೊ ನಾವು ತತ್ಕಾಲ್ಗೆ ಟ್ರೈ ಮಾಡೋಕ್ಕೆ ಅಂತ ಹೇಳಿ ಬಂದಿದ್ದು. ಅರೌಂಡು ಒನ್ ಒನ್ ಕಡೆ ಡಿಪೆಂಡ್ಸ್, ಮಾರ್ನಿಂಗ್ 8 to 10 ಇರುತ್ತೆ. ಸೊ ಇಲ್ಲಿ 10 to 11 ಇತ್ತು ನಾವು ಹೋಗಿದಂಥ ದಿನ. ಸೊ ಹಾಗಾಗಿ ನಾವು ಮಗನ ಸ್ಕೂಲಿಗೆ ಡ್ರಾಪ್ ಮಾಡಿ 9 o'clockಗೆಲ್ಲ ಬಂದುಬಿಟ್ವಿ. ಇನ್ನೇನು ಮತ್ತೆ ಮನೆಗೆ ಹೋಗಿ ಬರೋಕ್ಕಾಗಲ್ಲ ಅಂತ ಹೇಳಿ ಸೊ ಬಂದು ತತ್ಕಾಲ್ ಫಾರ್ಮ್ನ ಫಿಲ್ ಮಾಡಿ, ಸೊ ನಾವು ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ ನಾವು ಹೋಗೋ ಡೇಟ್ಗೆ ಟೈಮಿಂಗ್ಗೆ ಯಾವ ಒಂದು ಏನು ಟ್ರೈನ್ ಇರುತ್ತೆ ಅಂತ ಹೇಳಿ ಚೆಕ್ ಮಾಡಿಕೊಂಡು ಆ್ಯಂಡ್ ಬೇಸಿಕ್ ಏನು ಇನ್ಫಾರ್ಮೇಷನ್ ಇರುತ್ತೆ ಅದೆಲ್ಲ ಫಿಲ್ ಮಾಡಿ ಟ್ರೈನ್ ಡೀಟೇಲ್ಸ್ ಎಲ್ಲ ಹಾಕ್ಕೊಂಡು ನಾವು ತತ್ಕಾಲ್ನ ಟ್ರೈ ಮಾಡ್ಬೋದು. ಸೊ ಇವಾಗ ಏನು ಫಾರ್ಮ್ ಎಲ್ಲ ಫಿಲ್ ಮಾಡಿ ಸೊ ವೆಯ್ಟ್ ಮಾಡ್ತಾ ಇದ್ದೀವಿ.
ಬೇಡ, ಹಿಂಗೆ ನೋಡಿ, ಭಯ ಇದೆ ಈಗ.
ಟಿಕೆಟ್ ಸಿಗುತ್ತಾ ಇಲ್ವಾ ಅಂತ.
ಟಿಕೆಟ್ ಸಿಗೇ ಸಿಗುತ್ತೆ. ತತ್ಕಾಲಲ್ಲಿ ಎರಡು ಟ್ರೈನ್ಗೆ ಫಾರ್ಮ್ ಬರ್ದಿದ್ದೀವಿ. ಯಾವ್ದಾದ್ರು ಒಂದು ಟ್ರೈನಿಗೆ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಟ್ರೈನಿಗೆ ಪಕ್ಕ ಸಿಕ್ಕೇ ಸಿಗುತ್ತೆ.
ಯಾವ್ದು ಆಯಿಲ್?
ಯಾವ ಅವೈಲೇಬಲ್ ಇರುತ್ತೋ ಗೊತ್ತಿಲ್ಲ, ನೋಡೋಣ.
ಎಸ್, ಇವಾಗ ನಾವಿದ್ದೀವಿ ರೈಲ್ವೆ ಸ್ಟೇಷನಲ್ಲಿ. ಆ್ಯಂಡ್ ಮಂಗಳೂರು ಹೋಗೋ ಪ್ಲ್ಯಾನ್ ಇತ್ತು, ಹಾಗಾಗಿ ಬೆಳಗ್ಗೆ ಬೇಗ ಬಂದ್ವಿ. ಆ್ಯಕ್ಚುಲಿ ತತ್ಕಾಲಲ್ಲಿ ಟಿಕೆಟ್ ಟ್ರೈ ಮಾಡೋಣ ಅಂಥೇಳಿ, ಬಟ್ ನಾಳೆಗೆ, ಬಟ್ ತತ್ಕಾಲಲ್ಲಿ ಸಿಕ್ಕಲಿಲ್ಲ. ಫೈನ್ ಅಂದ್ಕೊಂಡು ನೆಕ್ಸ್ಟ್ ವೀಕಿಗೆ ಪೋಸ್ಟ್ಪೋನ್ ಮಾಡಿದ್ವಿ ರಿಸರ್ವೇಷನನ್ನೇ. ಆ್ಯಂಡ್ ಆ್ಯಕ್ಚುಲಿ ಇವತ್ತು ಯಾವ ಡೇ? ಇವತ್ತು ಥರ್ಸ್ಡೇ ಅಲ್ವಾ? ನಾವು ಆ್ಯಕ್ಚುಲಿ ಮಂಡೇನೇ ನೋಡಿದ್ವಿ ರಿಸರ್ವೇಷನ್ಗೆ, ಸಿಕ್ಕಲಿಲ್ಲ.
ಡೇಟ್ ಹೇಳು, 5ನೇ ತಾರೀಕು ಅಂತ.
ಸೊ ಹಾಗಾಗಿ ತತ್ಕಾಲ್ ಟ್ರೈ ಮಾಡೋಣ ಅಂತ ನೋಡಿದ್ವಿ, ಅದು ಸಿಕ್ಕಲಿಲ್ಲ. ಓಕೆ ಅಂದ್ಕೊಂಡು ನೆಕ್ಸ್ಟ್ ವೀಕಿಗೆ ರಿಸರ್ವೇಷನ್ ಟಿಕೆಟ್ ಸಾರಿ ಟಿಕೆಟ್ನ ತೊಗೊಂಡಿದ್ದೀವಿ ಇವಾಗ.
5ನೇ ತಾರೀಕು.
ಸೊ ನೆಕ್ಸ್ಟ್ ವೀಕಿಗೆ ಪೋಸ್ಟ್ಪೋನ್ ಆಯಿತು, ಬಟ್ ಓಕೆ. ಆ್ಯಂಡ್ ನಾವು ಹೋಗ್ತಾ ಇರೋದು ಮಂಗಳೂರಿಗೆ. ಆ್ಯಂಡ್ ಮಂಗಳೂರು ಫೇಮಸ್ ಟೆಂಪಲ್ ಗೆಸ್ ಮಾಡಿ ಯಾವ ಟೆಂಪಲ್ ಆಗಿರ್ಬೋದು ಅಂತ ಹೇಳಿ ನನ್ನ ಕಾಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಬನ್ನಿ ಇವಾಗ. ಆ್ಯಂಡ್ ನೆಕ್ಸ್ಟು ಎಲ್ಲಿಗೆ ಹೋಗ್ತೀವಿ ಏನೋ ಅಂತ ಹೇಳ್ಬಿಟ್ಟು ಒಂದಷ್ಟು ಪ್ಲ್ಯಾನ್ಸು ಇದೆ. ಆ್ಯಂಡ್ ಹೋಗ್ತಾ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಅಮ್ಮ 50
ಏನು ಏನು ಜಾಸ್ತಿ ಆಯ್ತಂತನಾ ಕಮ್ಮಿ ಆಯ್ತಂತನಾ?
ಇಡ್ಲಿ ವಡೆ 50 ರೂಪಾಯಿ. ಕಮ್ಮಿ ಜಾಸ್ತಿ ಆಯ್ತು. ಫೇಮಸ್ ಅಲ್ಲ ಇದು.
ತಿನ್ನು, ವಿಡಿಯೋ ಮಾಡ್ತೀನಿ.
ಹಾಗೆ ಇಲ್ಲಿಗೆ ಬೆಳಗ್ಗೆನೆ ಬಂದಿದ್ರಿಂದ ಟಿಫನ್ ಕೂಡ ಮಾಡಿರಲಿಲ್ಲ. ಸೊ ಹೊಟ್ಟೆ ತುಂಬಾ ಹಶ್ವಾಗ್ತಿತ್ತು. ನಾವು ಅದೆಲ್ಲ ಮುಗಿಸಿ ಹೊರಡೋಷ್ಟಕ್ಕೆ ಟೈಮ್ ಅರೌಂಡ್ 11, 11:30 ಆಗಿಬಿಟ್ಟಿತ್ತು. ಆ್ಯಂಡ್ ಇಲ್ಲೇ ಇಡ್ಲಿ ವಡ ಎಲ್ಲ ತೊಗೊಂಡು ಟಿಫನ್ನ ಕೂಡ ಮುಗಿಸ್ಕೊಂಡು ನೆಕ್ಸ್ಟು ಹೋಗಿ ನನ್ನ ಮಗನ ಸ್ಕೂಲಿಂದ ಪಿಕ್ ಮಾಡಿ ಆ್ಯಂಡ್ ಹಾಗೆ ಅವನಿಗೆ ಎಕ್ಸ್ಟ್ರಾ ಒಂದು ಕ್ಲಾತ್ ಕೂಡ ತೊಗೊಂಬಂದಿದ್ವಿ ಅಲ್ವಾ. ಸೊ ಹಾಗೆ ಅವನಿಗೆ ಡ್ರೆಸ್ ಕೂಡ ಚೇಂಜ್ ಮಾಡಿಸ್ಕೊಂಡು, ಸೊ ಹಬ್ಬ ಎಲ್ಲ ಇತ್ತಲ್ವಾ, ಹಾಗಾಗಿ ಮಲ್ಲೇಶ್ವರಮಲ್ಲಿ ಲೈಟಾಗಿ ಶಾಪಿಂಗ್ ಕೂಡ ಮಾಡ್ಕೊಂಡು ಹೋಗೋಣ ಅಂದವೆ ಅಂತ ಹೇಳಿ ಮಲ್ಲೇಶ್ವರಂಗೆ ಬಂದ್ವಿ. ನೋಡಿ, ಸ್ಕೂಲಿಂದ ಹಂಗೆ ಬಂದ್ರಾ? ಹಾ, ಸ್ಕೂಲಿಂದ ಎಲ್ಲಿಗೆ ಬಂದಿದ್ಯಾ ಈಗ? ಜೋರಾಗಿ ಹೇಳು. ಮಲ್ಲೇಶ್ವರಂ.
ಹೆಲ್ಮೆಟ್ ಕೊಡು.
ನಿಮಿಷ ಇಟ್ಕೋ.
ಹೋದ್ರೆ ಹೋಲಿ ಬಿಡು, ಹೋದ್ರೆ ಹೋಲಿ ಬಿಡು, ಹೋದ್ರೆ ಹೋಲಿ.
ಸೊ ಹಾಗೆ ನಮ್ಮ ವೆಹಿಕಲ್ನ ಬಿಗಿನಿಂಗಲ್ಲೇ ನಾವು ಪಾರ್ಕ್ ಮಾಡಿ ಬಂದ್ಬಿಟ್ವಿ. ಆ್ಯಂಡ್ because ಸಖತ್ತು ಕ್ರೌಡ್ ಇತ್ತು. ಆ್ಯಂಡ್ ನೋಡ್ತಾ ಇರ್ಬೋದು ಎಷ್ಟು ಹೆವಿ ಟ್ರಾಫಿಕ್ ಇದೆ ಅಂತ ಹೇಳಿ. ಹಾಗಾಗಿ ಗಾಡೀಲಂತೂ ನಾವು ಓಡಾಡ್ಕೊಂಡು ಶಾಪಿಂಗ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಬಿಗಿನಿಂಗಲ್ಲೇ ನಾವು ಪಾರ್ಕ್ ಮಾಡಿಬಿಟ್ವಿ. ಆ್ಯಂಡ್ ಇಲ್ಲಿಗೆ ಬಂದಾಗಲೇ ಅನಿಸುತ್ತೆ ಹಬ್ಬದ ವಾತಾವರಣ ಅಂತ ಕಾಣಿಸೋದು. ಸೊ ನಾವು ಬಂದಾಗ ಮಧ್ಯಾಹ್ನನೇ ಇಷ್ಟೊಂದು ಕ್ರೌಡ್ ಇದೆ. ಬಟ್ ಇನ್ನು ಈವ್ನಿಂಗ್ ಬಂದುಬಿಟ್ರೆ ಇನ್ನು ಕಾಲಿಡೋಕ್ಕೆ ಜಾಗ ಇರೋದಿಲ್ಲ ಅಂತ ಅನಿಸುತ್ತೆ. ಸೊ ಆಲ್ರೆಡಿ ಹಬ್ಬದ ವಾತಾವರಣ ಎಲ್ಲನೂ ಶುರು ಆಗಿಬಿಟ್ಟಿತ್ತು. ಸೊ ನಾ ಹೇಳ್ದಂಗೆ ಈ ಥರ ಈ ಮಾರ್ಕೆಟು ಮತ್ತು ಈ ಥರ ಏನು ಸ್ಟ್ರೀಟ್ ಶಾಪಿಂಗ್ ಈ ಥರದ್ದೆಲ್ಲ ಇರುತ್ತಲ್ಲ, ಇಲ್ಲಿ ಬಂದಾಗಲೇ ಅನಿಸುತ್ತೆ ನಮಗೆ ಹಬ್ಬದ ವಾತಾವರಣ ಅಂತ ಫೀಲ್ ಆಗೋದು. ಸೊ ನೋಡ್ಬೋದು, ಓಡಾಡೋಕ್ಕೆ ಕಷ್ಟ ಆಗ್ತಿತ್ತು. ಅದರಲ್ಲೂ ನನ್ನ ಮಗನ ಎಳ್ಕೊಂಡು ಎಳ್ಕೊಂಡು ಅವನು ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಓಡಾಡ್ತಾ ಇದ್ದ. ಆ್ಯಂಡ್ ನೋಡ್ತಾ ಇರ್ಬೋದು ಪುಟ್ ಪುಟ್ ಗಣೇಶ ಗೌರಿ ಇದೆಲ್ಲ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ಗೊತ್ತಾ ನೋಡೋಕ್ಕೆ. ಆ್ಯಂಡ್
ನಂಗೆ ತಿನ್ಸು ಬಾ. ನಂಗೆ ತಿನ್ಸು, ನಂಗೆ ನೀನು ತಿನ್ಸಿದ್ರೆ ಒಳ್ಳೆ ಹುಡುಗ ಅನ್ಕೊಂತಾರೆ, ಇಲ್ಲಾಂದ್ರೆ ಬ್ಯಾಡ್ ಬಾಯ್ ಅನ್ಕೊಂತಾರೆ. ಹೋಗ್.
ಹಾಗೆ ಇಲ್ಲೆಲ್ಲ ಪಿಂಗಾಣಿ ಜಾರ್ಸ್ ಎಲ್ಲ ಇಟ್ಟಿದ್ರು. ಸೊ ನಾನಿಲ್ಲಿ ಮೇಯ್ನ್ಲಿ ನನಗೆ ಒಂದು ದೊಡ್ಡದು ಮಣ್ಣಿಂದು ಹುಂಡಿ ಬೇಕಾಗಿತ್ತು, ಅದು ಕೇಳೋಣ ಅಂತ ಹೇಳಿ ಬಂದೆ. ಬಟ್ ಅದು ನನಗೆ ತುಂಬ ದೊಡ್ಡದು ಸಿಗಲಿಲ್ಲ. ಅದಾದಮೇಲೆ ಉಪ್ಪಿಡೋಕ್ಕೆ ಒಂದು ಪಿಂಗಾಣಿ ಜಾರ್ನ ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ತೊಗೊಂಡೆ, ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ಕೂಡ ನನಗೆ ರೀಸನಬಲ್ ಅಂತ ಅನ್ನಿಸ್ತು. ಬಟ್ ಇಲ್ಲಿ ಮಲ್ಲೇಶ್ವರಮಲ್ಲೆಲ್ಲ ಏನು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಪ್ರೈಸು, ಬಟ್ ನಾವು ಸ್ವಲ್ಪ ಬಾರ್ಗಿನ್ ಮಾಡಿ ತೊಗೊಂಡು ಬರಬೇಕಾಗತ್ತೆ. ಸೊ ಫೈನಲಿ ಅಲ್ಲಿಂದ ತೊಗೊಂಡು ಮನೆ ಕಡೆ ಬಂದ್ವಿ.
ಆ ಗ್ರೀನ್ ಕಲರ್ ಟೇಬಲ್ ತಗೋ. ಹಾಂ, ಇಲ್ಲಾಂದ್ರೆ ಇದು ನೋಡು, ಈ ಟೈಪು. ಆ ಗ್ರೀನ್ ಚೆನ್ನಾಗಿತ್ತು. ಹ್ಞೂ.
ಆ್ಯಂಡ್ ಇದು ನೆಕ್ಸ್ಟ್ ನಾವು ಟೆಂಪಲ್ಗೆ ಹೋಗ್ತಾ ಇರೋ ದಿನದ ಕಂಟಿನ್ಯೂಷನ್ ವ್ಲಾಗು.
ಹಂಗೆ ಹಿಂದಕ್ಕೆ ಹೋಗು.
ಸೊ ನಾನೆಲ್ಲೋ ಹೊರಗೆ ಹೋಗಿದ್ದೆ, ನನ್ನ ಹಸ್ಬೆಂಡು ಮತ್ತು ನನ್ನ ತಂಗಿ
ಏನು ಮಾಡ್ತಿದ್ಯಾ ಅಂತ
ಬಾಬಾ ಏನು ಮಾಡ್ತಿದ್ದೀರಾ?
ಇಬ್ಬರು ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದರು. ಸೊ ಹಾಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ಮಂಗ್ಳೂರ್ಗೆ ಹೋಗೋಕ್ಕೆ ಇದಾಗ್ತಾ ಇದೀನಿ, ಪಕೋಡ ಹಾಕ್ತಾ ಇದೀನಿ ಟ್ರೈನಲ್ಲಿ ತಿನ್ನೋಕ್ಕೆ.
ಓಕೆ,
ಹ್ಞೂ,
ಎಂತಕ್ಕೆ ಹೋಗ್ತಿರೋದು ಮಂಗಳೂರಿಗೆ?
ಎಂತಕ್ಕೆ ಹೋಗ್ತಿರೋದು ಅಂದರೆ ಕೊರಗಜ್ಜ ಟೆಂಪಲ್ಗೆ ಹೋಗ್ತಾ ಇದೀವಿ.
ಎಂತಕ್ಕೆ ಹೋಗ್ತಿರೋದು ಬಾಬಾ ಮಂಗಳೂರಿಗೆ?
ಮಂಗ್ಳೂರಿಗೆ ಕೊರಗಜ್ಜ ಟೆಂಪಲ್ಗೆ ಹೋಗ್ತಾ ಇದೀವಿ.
ಓಕೆ.
ಟ್ರೈನಲ್ಲಿ ತಿನ್ಬೇಕಲ್ಲ ಪಕೋಡ, ಅದಕ್ಕೆ ಮನೆಯಿಂದನೇ ಮಾಡ್ಕೊಂಡು ಹೋಗ್ತಾ ಇದೀನಿ.
ಹ್ಞೂ ಓಕೆ
ಇವತ್ತು ನನ್ನ ಕೈಯಾರ ಪಕೋಡ ಮಾಡ್ತಾ ಇದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀನೇ ಹೇಳ್ಬೇಕು ಟೇಸ್ಟ್ ಹೆಂಗಿರುತ್ತೆ ಅಂತ.
Okay sure. ಹ್ಞೂ ಕಲರ್ ಚೆನ್ನಾಗಿ ಕಾಣಿಸ್ತಿದೆ ಬಾಬಾ, ಕಲರ್ ಚೆನ್ನಾಗಿ ಕಾಣಿಸ್ತಿದೆ.
ಹಾಂ,
I think ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತಿದೆ.
ಈ ಕಲರ್ ಹೇಳ್ತಿದ್ಯಾ, ನನ್ನ ಕಲರ್ ಹೇಳ್ತಿದ್ಯಾ?
ಅಲ್ಲ, ನಾನು ಪಕೋಡ ಕಲರ್ ಹೇಳ್ತಾ ಇದ್ದೀನಿ.
ಪಕೋಡ ಕಲರ್ ಹೇಳ್ತಿದ್ಯಾ? ನೀನೇನೋ ನನ್ನ ಕಲರ್ ಹೇಳ್ತಿದ್ಯೇನೋ ಅನ್ಕೊಂಡೆ.
ಇಲ್ಲ ಇಲ್ಲ, ಪಕೋಡ ನಿಮ್ಮ ಕೈಯಾರೆ ಮಾಡ್ತಿದ್ದೀರಲ್ವಾ, ಅದಕ್ಕೆ ಪಕೋಡ ಕಲರ್ ಚೆನ್ನಾಗಿ ಬರ್ತಿದೆ, ಟೇಸ್ಟು ಚೆನ್ನಾಗಿರುತ್ತೆ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ, ನಾನೇನೋ ನನ್ನ ಕಲರ್ ಚೆನ್ನಾಗಿದ್ಯೇನೋ ಅಂತ ನೀನು ನನಗೆ ಕಮೆಂಟ್ ಮಾಡ್ತಾ ಇದೆಯೇನೋ ಅಂತ ನಾನು ಇದು ಮಾಡ್ತಾ ಇದ್ದೀನಿ.
ನೀವು ಎವರ್ ಗ್ರೀನ್ ಬಿಡಿ ಬಾಬಾ.
ನಾನು ಯಾವಾಗ ನನಗೆ ಗೊತ್ತು. ನೋಡು, ಹಾಕ್ತಾ ಇದ್ದೀನಿ. ಇದು ಹಾಕೋದು ಮಾಡು.
ಇವತ್ತು ಪಕೋಡ ತಿಂದು ಹೆಂಗೈತೆ ಅಂತ ನೀನು ಹೇಳ್ಬೇಕು ಟೇಸ್ಟು.
ಓಕೆ.
ಹ್ಞೂ.
ಓಕೆ, ಆಯಿತು.
ನಿಂಗೆ ಪಕೋಡ ಯಾವ ಥರ ಹಾಕಕ್ಕೆ ಬರುತ್ತಾ?
ಹಾಂ, ನಂಗೆ ಬರಲ್ಲ ಬಾವ.
ನಾನು ಹಾಕ್ತಾ ಇದೀನಿ ನೋಡು. ನೋಡಿ, ಹಿಂಗೆ ಇಟ್ಕೊಂಡು ಉಂಡೆ ಮಾಡಬಾರ್ದು.
ಹ್ಞೂ.
ಉಂಡೆ ಮಾಡಿದ್ರೆ ಒಳಗಡೆ ಬೇಯಲ್ಲ.
ಹ್ಞೂ.
ಸ್ವಲ್ಪ ಈ ಥರ ಹಿಂಗೆ ಮಾಡಬೇಕು.
ಓಕೆ.
ನೋಡು, ಆದಷ್ಟು ಹಿಂಗೆ ಮಾಡ್ಬೇಕು. ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಾಕಿದ್ರೆ ಎಣ್ಣೆ ಬಿಸಿ ಇರುತ್ತಲ್ಲ, ಅವಾಗ ಇದಾಗುತ್ತೆ.
ಹ್ಞೂ. ಹ್ಞೂ.
ನಿಮ್ಮ ಅಕ್ಕ ನೋಡ್ತಾ ಇರ್ತಾಳೆ, ಇವ್ರು ಏನೇನು ಮಾಡ್ತಾವ್ರೆ ಅಂತ ಗೊತ್ತಿರಲ್ಲ.
ಓಕೆ. ವಿಡಿಯೋ ಆದಮೇಲೆ ನೋಡ್ತಾಳಲ್ವ?
ಹ್ಞೂ.
ಸೊ ಇದಿಷ್ಟು ಇವತ್ತಿನ ಒಂದು ಪುಟಾಣಿ ವ್ಲಾಗ್. ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ. And next Bangalore to Mangaluru travelling vlog ಕೂಡ ಇರುತ್ತೆ. ನಾವಂತೂ ಸಖತ್ ಮಜಾ ಮಾಡಿಕೊಂಡು ಫನ್ ಎಲ್ಲ ಮಾಡಿಕೊಂಡು ಹೋದ್ವಿ. ಸೊ ನೆಕ್ಸ್ಟ್ ಆದಷ್ಟು ಬೇಗ ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು ನೀವು ಕೂಡ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಸೊ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ your opinion ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thank you, thank you so much. And ಬರ್ಲಾ, ಬಾಯ್, thanks for watching.